ಎಲ್ಲ ಗೃಹಲಕ್ಷ್ಮಿಯರಿಗೆ ನಾಲ್ಕು ಸಾವಿರ ರೂಪಾಯಿ ಹಣ ಜಮೆ ಆಗಲು ಶುರುವಾಗಿದೆ. ಹೌದು ವೀಕ್ಷಕರೇ, ನಿಮ್ಮ ಅಕೌಂಟ್ಗೂ ಕೂಡ ಈಗಾಗಲೇ ಹಣ ಬಂದಿದ್ದರೆ ಕಮೆಂಟ್ ಅಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ. ಬಂದಿಲ್ಲ ಅಂದ್ರೆ don't worry, ಎದಕ್ಕಂದ್ರೆ ಈ ವಿಡಿಯೋ ಕಂಪ್ಲೀಟ್ ಆಗಿ ನೋಡಿ, ನಿಮ್ಮ ಅಕೌಂಟ್ಗೆ ಹಣ ಯಾವಾಗ ಬರುತ್ತೆ ಎಂಬುದ ಡೀಟೇಲ್ ಆಗಿ ಒಂದು ವಿಡಿಯೋದಲ್ಲಿ ಮಾಹಿತಿ ಕೊಟ್ಟಿರ್ತೇನೆ ವೀಕ್ಷಕರೇ. ಹಾಗೆ ಎಲ್ಲ ಬಿ ಪಿ ಎಲ್ ಕಾರ್ಡ್ ಇದ್ದವ್ರಿಗೂ ರೇಷನ್ ಕಾರ್ಡ್ ಇದ್ದವ್ರಿಗೂ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಒಂದು ಬರ್ತಾ ಇರುವಂತದ್ದು. ಹೌದು, ಈಗ ಆಹಾರ ಇಲಾಖೆಯಿಂದ ನಿಮಗೆ ಮುಂದಿನ ಬರೋ ದಿನಗಳಲ್ಲಿ ಅನ್ನಭಾಗ್ಯ ಜೊತೆಗೆ ಈ ಏಳು ವಸ್ತುಗಳು ಕೂಡ ಸಿಗುವ ಸಾಧ್ಯತೆ ಇರುವಂತದ್ದು. ಹೌದು, ಅನ್ನಭಾಗ್ಯ ಆಹಾರ ಕಿಟ್ ಬಗ್ಗೆನೂ ಕೂಡ ದೊಡ್ಡ ಅಪ್ಡೇಟ್ ಬಂದಿದೆ. ಮತ್ತೆ ಇವರೆಲ್ಲರ ಕಾರ್ಡು ರದ್ದಾಗ್ತಾ ಇದೆ. ಸ್ವಂತ ಮನೆ ಮತ್ತೆ ಇಲ್ಲಿ ಕಾರು ಇದ್ರೆ ಬಿ ಪಿ ಎಲ್ ಕಾರ್ಡ್ ರದ್ದಾಗುತ್ತೆ, ಇದರ ಬಗ್ಗೆನೂ ಕೂಡ ಡೀಟೇಲ್ ಆಗಿ ನೋಡೋಣ. ಮತ್ತೆ ಶಕ್ತಿ ಯೋಜನೆ ಬಗ್ಗೆನೂ ಕೂಡ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಬರ್ ಬಂದಿರುವಂತದ್ದು ವೀಕ್ಷಕರೇ. ಇಂಥವರಿಗೆ ಇಲ್ಲ ಉಚಿತ ಬಸ್ ಯೋಜನೆ. ಹೌದು ವೀಕ್ಷಕರೇ, ಇದರ ಬಗ್ಗೆನೂ ಕೂಡ ದೊಡ್ಡ ಬ್ರೇಕಿಂಗ್ ನ್ಯೂಸ್. ಹಾಗೆ ಕರ್ನಾಟಕದಲ್ಲಿ ಇನ್ನು ಐದು ದಿನಗಳ ಕಾಲ ಭಾರಿ ಮಳೆ ಆಗಲಿದೆ ಅಂತ ಖುದ್ದು ಹವಾಮಾನ ಇಲಾಖೆ ಹೇಳಿರುವಂತದ್ದು ವೀಕ್ಷಕರೇ. ಯಾವೆಲ್ಲ ಜಿಲ್ಲೆಗಳಲ್ಲಿ ಭಾರಿ ಮಳೆ ಆಗಲಿದೆ ಅಂತ ನೋಡೋಣ. ಇನ್ನೊಂದು ಕಡೆಗೆ ಬಂಗಾರ ಬೆಲೆ ಮತ್ತೆ ದಾಖಲೆ ಬುರಿದಿದ್ದು ಹದಿನಾಲ್ಕು ವರ್ಷ ಅಲ್ಲ ವೀಕ್ಷಕರೇ, ಇಡೀ ಇತಿಹಾಸದಲ್ಲೇ ಭಾರತ ಈ ಒಂದು ಬಂಗಾರದ ಬೆಲೆ ಏರಿಕೆಗೆ ಮಹಿಳೆಯರಿಗೆ ಶಾಕ್ ಕೊಟ್ಟಿದೆ ಅಂತ ಹೇಳ್ಬೋದು. ಇನ್ನು ಬೆಳ್ಳಿ ದರವೂ ಕೂಡ ಭಾರಿ ಪ್ರಮಾಣದಲ್ಲಿ ಏರಿಕೆ ಆಗಿದೆ. ಇನ್ನು ಕೊನೆಯದಾಗಿ ಈ ಒಂದು ಡಿಜಿಟಲ್ ಅರೆಸ್ಟ್ ಬಗ್ಗೆ ಎಚ್ಚರವಾಗಿರಿ. ಎದಕ್ಕಂದ್ರೆ ಕರ್ನಾಟಕದಲ್ಲಿ ತುಂಬಾನೇ ಆನ್ಲೈನ್ ಕಳ್ಳರು, ಸೈಬರ್ ವಂಚಕರು ಕರ್ನಾಟಕವನ್ನ, ಅದರಲ್ಲೂ ಬೆಂಗಳೂರು ನಗರದಲ್ಲಿ ಡಿಜಿಟಲ್ ಅರೆಸ್ಟ್ ಅನ್ನಾಗಿ ಮಾಡ್ತಾ ಇದ್ದಾರೆ, ಹಣವನ್ನ ಲೂಟಿ ಮಾಡ್ತಾ ಇದ್ದಾರೆ ಎಂಬುವ ಮಾಹಿತಿ ಸಿಕ್ಕಿರುವಂತದ್ದು ವೀಕ್ಷಕರೇ. ಇದರ ಬಗ್ಗೆ ಮೊಬೈಲ್ ಫೋನ್ ಇದ್ದವರು ವಿಡಿಯೋನ ಕೊನೆ ತನಕ ನೋಡ್ಲೇಬೇಕಾಗುತ್ತೆ. ಹಾಗೆ ಎಲ್ಲ ಗೃಹಲಕ್ಷ್ಮಿಯವರಿಗೂ ಕೂಡ ಸದ್ಯಕ್ಕೆ ಸಿಹಿ ಸುದ್ದಿ ಬರ್ತಾ ಇದೆ. ಹೌದು, ಹಣ ಜಮೆ ಆಗಲು ಶುರುವಾಗಿದೆ. ಬೇಗನೆ ವಿಡಿಯೋಗೆ ಬಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಲೈಕ್ ಇಂದ ಇದೇ ತರ ಹೆಚ್ಚು ವಿಡಿಯೋಸ್ಗಳು ನಿಮಗೆ ಸಿಗುತ್ತೆ. ಹಾಗೆ ಕಮೆಂಟ್ ಅಲ್ಲಿ ನಿಮಗೆ ಜುಲೈ ತಿಂಗಳ ಕಂತಿನ ಹಣ ಬಂದಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ, ಬಂದಿಲ್ಲ ಅಂದ್ರೆ ನೋ ಅಂತ ಕಮೆಂಟ್ ಮಾಡ್ತಾ ಎಷ್ಟು ಒಂದು ಕಂತು ಬಾಕಿ ಇದೆ ಅದನ್ನು ಕೂಡ ನಮಗೆ ನೀವು ತಿಳಿಸಿ ವೀಕ್ಷಕರೇ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗನೆ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹೌದು, ಸದ್ಯಕ್ಕೆ ಬಂದಿರೋ ಮಾಹಿತಿ ಪ್ರಕಾರ ನೋಡ್ತಾ ಹೋಗೋದಾದ್ರೆ ಇಲ್ಲಿ ಜುಲೈ ತಿಂಗಳ ಕಂತಿನ ಹಣವನ್ನ ಜಮೆ ಮಾಡಲು ಶುರು ಮಾಡಲಾಗಿದೆ. ಅಕೌಂಟ್ಗೆ ಈಗಾಗಲೇ ಜನರಿಗೆ ಬರ್ತಾ ಇದೆ. ಹೌದು, ಎಲ್ಲ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಜೂನ್ ತಿಂಗಳವರೆಗೂ ಹಣ ವರಮಹಾಲಕ್ಷ್ಮಿ ಹಬ್ಬದ ಸಮಯದಲ್ಲಿ ಬಂದಿತ್ತು. ಈಗ ನೆಕ್ಸ್ಟ್ ದಸರಾ ಹಬ್ಬಕ್ಕೆ ಅಂತ ಎರಡು ಸಾವಿರ ರೂಪಾಯಿ ಹಣ ಜಮೆ ಆಗಲು ಶುರುವಾಗಿದೆ. ಹೌದು ವೀಕ್ಷಕರೇ, ಈಗ ನಿಮ್ಮ ಒಂದು ಬ್ಯಾಂಕ್ ಖಾತೆ ಕೂಡ ಒಮ್ಮೆ ಬಾರಿ ನೀವು ಚೆಕ್ ಮಾಡ್ಕೊಳ್ಳಿ. ಎದಕ್ಕಂದ್ರೆ ಇಪ್ಪತ್ತನೇ ತಾರೀಕಿಗೆ ಒಂದು ಹಣವನ್ನ ರಿಲೀಸ್ ಮಾಡಲಾಗಿದ್ದು ಐದು ಅಕ್ಟೋಬರ್ ಒಳಗಾಗಿ ಈ ಒಂದು ಹಣ ನಿಮ್ಮ ಅಕೌಂಟ್ಗೆ ಬಂದು ಸೇರುವ ಸಾಧ್ಯತೆ ಇಲ್ಲಿ ಬಂದಿರುವಂತದ್ದು. ಒಟ್ಟು ಇಲ್ಲಿ ಮೂರು ತಿಂಗಳ ಹಣ ಬಾಕಿ ಇದೆ ಸರ್ಕಾರದಿಂದ. ಹೌದು, ಜುಲೈ ತಿಂಗಳದ್ದು, ಆಗಸ್ಟ್ ತಿಂಗಳದ್ದು ಹಾಗೂ ಸೆಪ್ಟೆಂಬರ್ ತಿಂಗಳದ್ದು. ಜುಲೈ ಮತ್ತು ಆಗಸ್ಟ್ ತಿಂಗಳದ್ದು ಹಣವನ್ನ ಬಿಡುಗಡೆ ಮಾಡಲಾಗುತ್ತೆ ಅಂತ ಈಗಾಗಲೇ ಖುದ್ದು ಹೇಳಿದ್ರು. ಅದರಲ್ಲಿ ಜುಲೈ ತಿಂಗಳ ಹಣ ಅಂತೂ ಬಿಡುಗಡೆ ಆಗಿದೆ, ಅಧಿಕೃತವಾಗಿ ಮಾಹಿತಿ ಕೂಡ ಬಂದಿರುವಂತದ್ದು. ದಯವಿಟ್ಟು ಎಲ್ಲರೂ ಕೂಡ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋನ ಪೂರ್ತಿಯಾಗಿ ನೋಡ್ತಾ ಇರಿ. ಇನ್ನು ಜುಲೈ ತಿಂಗಳ ಹಣ ನಿಮಗೆ ಐದು ಅಕ್ಟೋಬರ್ ಒಳಗೆ ಬಂದ್ರೆ ಮುಂದಿನ ಕಂತು ಆಗಸ್ಟ್ ತಿಂಗಳದ್ದು ಕಂತು ಕೂಡ ನಿಮಗೆ ಇದೇ ಒಂದು ಅಕ್ಟೋಬರ್ ಇಪ್ಪತ್ತನೇ ತಾರೀಕಿನ ಒಳಗೆ. ಅದಕ್ಕಂದ್ರೆ ದೀಪಾವಳಿ ಹಬ್ಬ ಇರೋದ್ರಿಂದ ಸರ್ಕಾರದಿಂದ ನಿಮಗೆ ಮತ್ತೆ ಎರಡು ಸಾವಿರ ರೂಪಾಯಿ ಅಂದ್ರೆ ಅಕ್ಟೋಬರ್ ಅಲ್ಲಿ ನಿಮಗೆ ಒಟ್ಟು ನಾಲ್ಕು ಸಾವಿರ ರೂಪಾಯಿ ಹಣ ಜಮೆ ಆಗುತ್ತೆ. ಮತ್ತೆ ಸೆಪ್ಟೆಂಬರ್ ತಿಂಗಳ ಹಣ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ, ಇದು ಸ್ವಲ್ಪ ತಡವಾಗಿ ಬಿಡುಗಡೆ ಆಗಬಹುದು ಅಂತಾನು ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಇನ್ನೊಂದು ಕಡೆಗೆ ಹೇಳೋದಾದ್ರೆ ಇಲ್ಲಿ ಗೃಹಲಕ್ಷ್ಮಿಯರಿಗೆ ಸಹಕಾರ ಸಂಘವನ್ನ ಸ್ಥಾಪನೆ ಮಾಡಿ ಮಹಿಳೆಯರಿಗೆ ಸ್ವಂತ ಉದ್ಯಮಿಗಳನ್ನಾಗಿ ಮಾಡಲು gruhalakshmi ಸಹಕಾರ ಸಂಘವನ್ನ ಸ್ಥಾಪಿಸಲಾಗುವುದು ಅಂತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತಿಳಿಸಿರುವಂತದ್ದು ವೀಕ್ಷಕರೇ. ಅಂದರೆ ಗೃಹಲಕ್ಷ್ಮಿಯವರು ಈ ಒಂದು ಸಂಘದಲ್ಲಿ ಹೆಸರನ್ನ ಸೇರ್ಪಡೆ ಮಾಡಿಕೊಂಡ್ರೆ ಅವರಿಗೆ ಸಾಲ ಸೌಲಭ್ಯವೂ ಕೂಡ ಸಿಗಲಿದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಫಲಾನುಭವಿಗಳು ತಮಗೆ ಬರುವ ಗೃಹಲಕ್ಷ್ಮಿ ದುಡ್ಡನ್ನ ಸಾಲದ ಒಂದು ಮೊತ್ತವನ್ನ ರೀಪೇಮೆಂಟ್ ಮೂಲಕ, ಅಂದ್ರೆ ಸಾಲ ಮರುಪಾವತಿ ಮಾಡುವಾಗ ಗೃಹಲಕ್ಷ್ಮಿ ಹಣವನ್ನ ಮರುಪಾವತಿ ಮಾಡಿದರೆ ಅವರಿಗೆ ಸಾಲನೂ ಸಿಗುತ್ತೆ. ಈ ಕಡೆ ಎರಡ್ ಸಾವಿರ ರೂಪಾಯಿ ಸರ್ಕಾರದಿಂದ ಬಂದಿರೋ ಹಣವನ್ನ ಅವರು ಸಾಲ ರೀಪೇಮೆಂಟ್ ಅಲ್ಲಿ ಬಳಸಬಹುದು. ಮತ್ತೆ ಇಲ್ಲಿ ಒಂದು ಅವರು ಈ ಒಂದು ಗೃಹಲಕ್ಷ್ಮಿ ಸಂಘದಲ್ಲಿ ಸದಸ್ಯರು ಆದ್ರೆ ಅವರಿಗೆ ಸಂಘದ ಮೂಲಕ ಸಾಲ ಕೂಡ ಸಿಗುತ್ತೆ. ಎಷ್ಟು ಸಾಲ ಸಿಗುತ್ತೆ ಎಂಬುದರ ಬಗ್ಗೆ ಇನ್ನೂ ಕೂಡ ಅಧಿಕೃತವಾಗಿ ಮಾಹಿತಿ ಬರೋದು ಮಾತ್ರ ಬಾಕಿ ಇದೆ. ಇನ್ನು ಎರಡು ತಿಂಗಳಲ್ಲಿ ಒಂದು ಯೋಜನೆ ಜಾರಿಗೆ ಬರೋ ಸಾಧ್ಯತೆ ಕಂಡು ಬರ್ತಾ ಇದೆ ವೀಕ್ಷಕರೇ. ಇನ್ನು ಎರಡನೇದಾಗಿ ಎಲ್ಲ ಅನ್ನಭಾಗ್ಯ ಅಕ್ಕಿ ಫಲಾನುಭವಿಗಳಿಗೆ, ಹೌದು ವೀಕ್ಷಕರೇ, ಎಲ್ಲ ರೇಷನ್ ಕಾರ್ಡ್ ಇದ್ದವ್ರಿಗೆ, ಅದರಲ್ಲೂ ಬಿ ಪಿ ಎಲ್ ಕಾರ್ಡ್ ಇದ್ದವ್ರಿಗಂತೂ ಬಂಪರ್ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಎದಕ್ಕಂದ್ರೆ ಇಲ್ಲಿ ಅಕ್ಕಿ ಕಾಳಸಂತೆಯಲ್ಲಿ ಮಾರಾಟವಾಗುತ್ತಿರೋದನ್ನ ತಡೆಯಲು, ದುರ್ಬಳಕೆ ಆಗುತ್ತಿರೋದನ್ನ ತಡೆಯಲು ಸರ್ಕಾರ ಅಕ್ಕಿ ಪ್ರಮಾಣದಲ್ಲಿ ಕಡಿಮೆ ಮಾಡಲಿದೆ ಅಂತ ಹೇಳಲಾಗಿದೆ. ಅಂದ್ರೆ ಇಲ್ಲಿ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಕೆಲವು ಬದಲಾವಣೆಗಳನ್ನ ಮಾಡಲು ಸರ್ಕಾರ ತೀರ್ಮಾನ ಮಾಡಿರುವಂತದ್ದು. ಮುಂದಿನ ಬರೋ ದಿನಗಳಲ್ಲಿ ಅಗತ್ಯ ಒಂದು ಇಲ್ಲಿ ಏನಂತಾರೆ ಪೌಷ್ಟಿಕ ಆಹಾರ ಧಾನ್ಯಗಳನ್ನ ಆ ವಿತರಣೆ ಮಾಡೋದ್ರ ಬಗ್ಗೆನೂ ಕೂಡ ಚರ್ಚೆ ಸರ್ಕಾರದ ಮಟ್ಟದಲ್ಲಿ ನಡೀತಾ ಇದೆ. ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಅಕ್ಕಿವನ್ನ ಕಡಿಮೆ ಮಾಡಿ ಆಹಾರ ಕಿಟ್ ಅನ್ನ ವಿತರಿಸಲು ಸರ್ಕಾರ ಮುಂದಿನ ಬರೋ ದಿನಗಳಲ್ಲಿ ಅಧಿಕೃತವಾಗಿ ಘೋಷಣೆ ಮಾಡಬೇಕು ಇರುವುದು ಬಾಕಿ ಇರುವಂತದ್ದು. ಈಗಾಗಲೇ ಇದರ ಬಗ್ಗೆ ಖುದ್ದು ಡಿ ಕೆ ಶಿವಕುಮಾರ್ ಸರ್ ಅವರು ಒಂದು ಸುಳಿವನ್ನ ಕೊಟ್ಟಿರುವಂತದ್ದು. ಅನ್ನಭಾಗ್ಯ ಅಕ್ಕಿ ದುರ್ಬಳಕೆಯನ್ನ ಕಡಿಮೆ ಮಾಡಬೇಕು, ಸರ್ಕಾರ ಇದಕ್ಕೋಸ್ಕರ ಕೆಲವು ಪರಿಷ್ಕರಣೆಯನ್ನ ಮಾಡಲಿದೆ, ಪರಿಶೀಲನೆ ಮಾಡಲಿದೆ ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ. ಇನ್ನೊಂದು ಕಡೆಗೆ ರಾಜ್ಯದ ಜನರಿಗೆ ಇಲ್ಲಿ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಸಿಗುತ್ತಿರುವ ಹತ್ತು ಕೆಜಿ ಅಕ್ಕಿ ಬದಲಾಗಿ ಐದು ಕೆಜಿ ಅಕ್ಕಿ ಕೊಟ್ಟು ಹೆಚ್ಚುವರಿ ನೀಡುತ್ತಿರುವ ಐದು ಕೆಜಿ ಬದಲು ಪೌಷ್ಟಿಕಾಂಶವುಳ್ಳ ಆಹಾರ ಪದಾರ್ಥಗಳನ್ನೊಳಗೊಂಡ ಕಿಟ್ ಅನ್ನ ವಿತರಣೆ ಮಾಡಲು ಶೀಘ್ರದಲ್ಲೇ ಆಲೋಚಿಸಿ ಶೀಘ್ರದಲ್ಲೇ ಯೋಜನೆಗೆ ಚಾಲನೆ ಸಿಗಬಹುದು ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಅಂದರೆ ಈ ಒಂದು ಆಹಾರ ಕಿಟ್ ನಲ್ಲಿ ಏನೆಲ್ಲ ಸರ್ಕಾರ ಕೊಡಬಹುದು? ಈಗ ಬೇರೆ ರಾಜ್ಯಗಳಲ್ಲಿ ನಾವು ನೋಡೋದಾದ್ರೆ ಅಲ್ಲಿ ಸಕ್ಕರೆ ಕೊಡ್ತಾರೆ, ಉಪ್ಪು ಕೊಡ್ತಾರೆ, ಅಡುಗೆ ಎಣ್ಣೆ ಕೊಡ್ತಾರೆ. ಅಂದ್ರೆ ರೇಷನ್ ಕಾರ್ಡ್ ಇದ್ದವ್ರಿಗೆ, ಬಿ ಪಿ ಎಲ್ ಕಾರ್ಡ್ ಇದ್ದವ್ರಿಗೆ ತುಂಬಾನೇ ಸಹಾಯವಾಗುವಂತ ಒಂದು ಯೋಜನೆಗಳನ್ನ ಇಲ್ಲಿ ಬೇರೆ ರಾಜ್ಯಗಳಲ್ಲಿ ಇರುವಂತದ್ದು. ಅದೇ ತರ ನಮ್ಮ ಕರ್ನಾಟಕದಲ್ಲೂ ಕೂಡ ಹತ್ತು ಕೆಜಿ ಅಕ್ಕಿ ಬದಲಾಗಿ ಐದು ಕೆಜಿ ಅಕ್ಕಿ ಕೊಟ್ಟು ಐದು ಕೆಜಿ ಅಕ್ಕಿ ಬದಲಾಗಿ ಇಲ್ಲಿ ಸಕ್ಕರೆ ಆಗಿರ್ಬೋದು ಒಂದು ಕೆಜಿ, ಉಪ್ಪು ಒಂದು ಕೆಜಿ ಆಗಿರ್ಬೋದು, ತೊಗರಿ ಬೇಳೆ ಒಂದು ಕೆಜಿ ಆಗಿರ್ಬೋದು, ಅಡುಗೆ ಎಣ್ಣೆ ಒಂದು ಲೀಟರ್ ಆಗಿರ್ಬೋದು, ಟೀ ಪುಡಿ ನೂರು ಗ್ರಾಮು, ಕಾಫಿ ಪುಡಿ ಐವತ್ತು ಗ್ರಾಮು, ಗೋಧಿ ಎರಡು ಕೆಜಿ, ಈ ತರ ಒಂದು ಆರರಿಂದ ಏಳು ವಸ್ತುಗಳನ್ನ ಕೊಡೋ ಸಾಧ್ಯತೆ ಇದೆ. ಆದ್ರೆ ಇದು ಕೇವಲ ಒಂದು ಮಾಹಿತಿ ಸಿಕ್ಕಿರುವಂತದ್ದು, ಅಧಿಕೃತವಾಗಿ ಇನ್ನೂ ಕೂಡ ಅಪ್ಡೇಟ್ ಯಾವುದು ಕೂಡ ಬಂದಿಲ್ಲ. ಸರ್ಕಾರದಿಂದ ಅಧಿಕೃತವಾಗಿ ಮಾಹಿತಿ ಬರೋವರೆಗೂ ಈ ಒಂದು ಯೋಜನೆ ಇನ್ನೂ ಕೂಡ ಜಾರಿಯಲ್ಲಿಲ್ಲ ವೀಕ್ಷಕರೇ. ಇನ್ನು ಬಿ ಪಿ ಎಲ್ ಕಾರ್ಡ್ ಇದ್ದವರಿಗೆ ಸದ್ಯಕ್ಕೆ ಈಗ ಯಾವ ತರ ಸಿಗ್ತಾ ಇದೆ ಅದೇ ತರ ಸಿಗುತ್ತೆ. ಮುಂದಿನ ಬರೋ ದಿನಗಳಲ್ಲಿ ಇದರ ಬಗ್ಗೆ ಸರ್ಕಾರದಿಂದ ಏನಾದರೂ ಒಂದು ಅಧಿಕೃತವಾಗಿ ಘೋಷಣೆ ಆದ್ರೆ ಅದರ ಬಗ್ಗೆ ನಾವು ನಿಮಗೆ ವಿಡಿಯೋ ಮೂಲಕ ಮಾಹಿತಿ ಕೊಡ್ತೇವೆ. ಮೊದಲು ಅನರ್ಹರನ್ನ ಇಲ್ಲಿ ತೆಗೆದು ಹಾಕಲಾಗ್ತಾ ಇದೆ. ಅಂದ್ರೆ ಅನರ್ಹ ಪಡಿತರ ಚೀಟಿಗಳನ್ನ ಪತ್ತೆ ಮಾಡೋದ್ರಲ್ಲಿ ಸರ್ಕಾರ ಈಗ ಗಂಭೀರವಾಗಿ ಒಂದು ತೀರ್ಮಾನ ತೆಗೆದುಕೊಂಡಿರುವಂತದ್ದು. ಇನ್ನೊಂದು ಕಡೆಗೆ ಆ ಶ್ರೀಮಂತರು, ಸರ್ಕಾರಿ ನೌಕರರು ಸುಳ್ಳು ದಾಖಲೆ ಕೊಟ್ಟು ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಮೇಲೆ ಆದಾಯ ಇದ್ದವರು, ಸ್ವಂತ ಒಂದು ಸಾವಿರ ಚದರಡಿಗಿಂತ ಹೆಚ್ಚು ವಿಸ್ತೀರ್ಣದ ಒಂದು ಭವ್ಯವಾದ ಮನೆ ಇದ್ದವರ ಒಂದು ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡ್ತಾ, ಅಂದ್ರೆ ಇಲ್ಲಿ ಬಿ ಪಿ ಎಲ್ ಕಾರ್ಡ್ ಇದ್ದದನ್ನ ಎ ಪಿ ಎಲ್ ಕಾರ್ಡ್ ಆಗಿ ಕನ್ವರ್ಟ್ ಮಾಡ್ತಾ ಇದ್ದಾರೆ ವೀಕ್ಷಕರೇ. ಅನರ್ಹರನ್ನ ಪತ್ತೆ ಮಾಡ್ತಾ ಇದ್ದಾರೆ. ಇನ್ನು ಮೋಸ ಮಾಡಿ ಸುಳ್ಳು ದಾಖಲೆ ಕೊಟ್ಟು ಪಡೆದವರ ಒಂದು ಬಿ ಪಿ ಎಲ್ ಕಾರ್ಡು ರದ್ದಾಗುತ್ತೆ, ಅಂದ್ರೆ ಎ ಪಿ ಎಲ್ ಕಾರ್ಡ್ ಆಗುತ್ತೆ. ಜೊತೆಗೆ ಅದಕ್ಕೆ ನೋಟಿಸ್ ಕೂಡ ಕಳಿಸಲಾಗಿದೆ. ಆ ಒಂದು ನೋಟಿಸ್ಗೆ ಉತ್ತರ ಕೊಡಬೇಕು, ಇಲ್ಲವಾದಲ್ಲಿ ಅವರ ಅವರಿಗೆ ದಂಡ ಕೂಡ ಹಾಕಲಾಗುತ್ತೆ ಅಂತಾನು ಕೂಡ ಇಲ್ಲಿ ಹೇಳಲಾಗಿದೆ. ಎಷ್ಟು ಒಂದು ಪಡಿತರ ಪಡೆದುಕೊಂಡಿರ್ತಾರೆ ಅದನ್ನ ಮುಕ್ತ ಮಾರುಕಟ್ಟೆಯಲ್ಲಿ ಲೆಕ್ಕ ಹಾಕಿ ಅಷ್ಟು ದಂಡವನ್ನು ಕೂಡ ವಸೂಲಿ ಮಾಡಲಾಗುತ್ತೆ ಅಂತ ಇಲ್ಲಿ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಒಂದು ಸದ್ಯಕ್ಕೆ ಬಂದಿರುವಂತದ್ದು ವೀಕ್ಷಕರೇ. ಇನ್ನೊಂದು ಕಡೆಗೆ ಇಲ್ಲಿ ಮುಖ್ಯವಾಗಿ ನಮ್ಮ ಕರ್ನಾಟಕದಲ್ಲಿ ಈಗ ಭಾರಿ ಮಳೆ ಆಗುವ ಸಾಧ್ಯತೆ ಇದೆ. ಹೌದು, ಖುದ್ದು ಹವಾಮಾನ ಇಲಾಖೆ ಕಡೆಯಿಂದ ಇದು ಮಾಹಿತಿ ಇಲ್ಲಿ ಬಂದಿರುವಂತದ್ದು ವೀಕ್ಷಕರೇ. ದಿಢೀರನೆ ಮತ್ತೆ ವಾಯುಭಾರ ಕುಸಿತವಾಗಿರೋದ್ರಿಂದ ಕರ್ನಾಟಕದಲ್ಲಿ ಐದು ದಿನದವರೆಗೂ ಅಂದ್ರೆ ಆರನೇ ತಾರೀಕಿನವರೆಗೂ ಭಾರಿ ಮಳೆ ಆಗಲಿದೆ ಅಂತಾನೂ ಕೂಡ ಇಲ್ಲಿ ಈಗಾಗಲೇ ಹವಾಮಾನ ಇಲಾಖೆ ಕಡೆಯಿಂದ ಮಾಹಿತಿ ಸಿಕ್ಕಿರುವಂತದ್ದು. ಇನ್ನು ಕರಾವಳಿ, ಮಲೆನಾಡು, ಉತ್ತರ ಕರ್ನಾಟಕದ ಭಾಗದಲ್ಲೂ ಕೂಡ ಭಾರಿ ಮಳೆ ಆಗಲಿದೆ ಅಂತ ಇಲ್ಲಿ ಹೇಳಲಾಗಿದೆ. ಪ್ರವಾಹ ಹಾಗೂ ಅತಿವೃಷ್ಟಿಗೆ ಒಳಗಾಗಿದ್ದ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮಳೆ ಪ್ರಮಾಣ ಇಳಿಕೆ ಆಗಲಿದೆ ಅಂತಾನೂ ಕೂಡ ಒಂದು ಗುಡ್ ನ್ಯೂಸ್ ಬಂದಿದೆ. ಇನ್ನೊಂದು ಕಡೆಗೆ ಬೀದರ್, ಕಲಬುರಗಿ ಜಿಲ್ಲೆಗಳಲ್ಲಿ ಮಳೆ ಬಿಡುವು ಕೊಟ್ಟಿದ್ರೆ ರಾಯಚೂರು, ಯಾದಗಿರಿ, ಬಳ್ಳಾರಿ, ಕೊಪ್ಪಳ, ವಿಜಯಪುರ, ಬಾಗಲಕೋಟೆ ಜಿಲ್ಲೆಗಳಲ್ಲಿ ಮಳೆ ಮುಂದುವರೆದಿದೆ. ಇನ್ನು ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ, ರಾಯಚೂರು, ಶಿವಮೊಗ್ಗ, ಯಾದಗಿರಿ, ಬಾಗಲಕೋಟೆ, ವಿಜಯನಗರ ಜಿಲ್ಲೆಗಳಲ್ಲಿ ಸಾಧಾರಣ ಮಳೆ ಆಗಲಿದೆ ಅಂತ ಇಲ್ಲಿ ಹವಾಮಾನ ಇಲಾಖೆ ಮಾಹಿತಿ ಕೊಟ್ಟಿರುವಂತದ್ದು ವೀಕ್ಷಕರೇ. ನಿಮ್ಮ ಊರಲ್ಲೂ ಕೂಡ ಈಗಾಗಲೇ ಮಳೆ ಬರ್ತಾ ಇದ್ರೆ ನಿಮ್ಮ ಒಂದು ಊರಿನ ಹೆಸರನ್ನ ನಮಗೆ ನೀವು ಕಮೆಂಟ್ ಮಾಡಿ ತಿಳಿಸಬಹುದು. ಯಾಕಂದ್ರೆ ಕರ್ನಾಟಕ ರಾಜ್ಯಾದ್ಯಂತ ಮಳೆ ಆಗಲಿದೆ ಅಂತ ಹವಾಮಾನ ಇಲಾಖೆ ಹೇಳಿದೆ. ಹೌದು, ಏಳು ದಿನಗಳ ಕಾಲ ಎಚ್ಚರಿಕೆ ಅಗತ್ಯ. ಯಾಕಂದ್ರೆ ರಾಜ್ಯಾದ್ಯಂತ ಗುಡುಗು ಸಹಿತ ಜೋರಾದ ಗಾಳಿಯೊಂದಿಗೆ ಅಲ್ಲಲ್ಲಿ ಚದುರಿದಂತೆ ಹಗುರದಿಂದ ಸಾಧಾರಣ ಮಳೆಯಾಗುವ ಸಾಧ್ಯತೆ ಇದೆ ಅಂತ ಕರ್ನಾಟಕ ಸ್ಟೇಟ್ ನ್ಯಾಚುರಲ್ ಡಿಸಾಸ್ಟರ್ಸ್ ಅಲ್ಲಿ ಈಗಾಗಲೇ ಬರೆಯಲಾಗಿದೆ ವೀಕ್ಷಕರೇ. ಹೌದು, ಏಳು ದಿನಗಳ ಕಾಲ ಅಂದ್ರೆ ಆರರಿಂದ ಏಳನೇ ತಾರೀಕಿನವರೆಗೂ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಮಳೆ ಆಗಲಿದೆ ಅಂತ ಇಲ್ಲಿ ಹೇಳಬಹುದು. ಇನ್ನೊಂದು ಕಡೆಗೆ ಬಂಗಾರದ ಬೆಲೆ, ಬೆಳ್ಳಿ ಬೆಲೆ ಭಾರಿ ಅಂದ್ರೆ ಭಾರಿ ಏರಿಕೆ ಅಂತ ಹೇಳ್ಬೋದು. ಇತಿಹಾಸದಲ್ಲೇ ಮೊದಲ ಬಾರಿಗೆ ಈಗ ಬಂಗಾರದ ಬೆಲೆ ಒಂದು ಲಕ್ಷ ಇಪ್ಪತ್ತು ಸಾವಿರದ ಐದ್ನೂರು ರೂಪಾಯಿಗೆ ಬಂದಿರುವಂತದ್ದು. ಬೆಳ್ಳಿ ಬೆಲೆ ದಾಖಲೆ ಮುರಿದಿದ್ದು ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ಆಗಿದೆ. ಹೌದು, ಒಂದೇ ದಿನ ಏಳು ಸಾವಿರ ರೂಪಾಯಿ ಬೆಳ್ಳಿ ದರ ಒಂದು ಕೆಜಿ ಮೇಲೆ ಏರಿಕೆ ಆಗಿದೆ. ಕಳೆದ ಒಂಬತ್ತು ತಿಂಗಳಿನಿಂದ ಏರಿಕೆ ಆಗ್ತಾ ಇರೋ ಚಿನ್ನ ಮತ್ತು ಬೆಳ್ಳಿ ಬೆಲೆ ಮತ್ತೊಂದು ದಾಖಲೆ ಮುಟ್ಟಿದ್ದು, ಈಗ ಒಂದು ಕೆಜಿ ಬೆಳ್ಳಿ ದರ ಬರೋಬ್ಬರಿ ಒಂದೇ ದಿನ ಏಳು ಸಾವಿರ ರೂಪಾಯಿ ಏರಿಕೆಯಾಗಿ ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ಗಡಿ ದಾಟಿದೆ. ಇನ್ನು ಒಂದು ಬಂಗಾರದ ಬೆಲೆ ಬಗ್ಗೆ ಹೇಳೋದಾದ್ರೆ ಹತ್ತು ಗ್ರಾಮ್ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನ, ಅಪ್ಪರಂಜಿ ಚಿನ್ನ ಈಗ ಹತ್ತು ಗ್ರಾಮ್ಗೆ ಒಂದು ತೊಲೆ ಅಂತ ಏನ್ ಕರಿತೀವಲ್ಲ ಅದಕ್ಕೆ ಈಗ ಒಂದು ಲಕ್ಷದ ಇಪ್ಪತ್ತು ಸಾವಿರದ ಐದ್ನೂರು ರೂಪಾಯಿ ಆಗಿರುವಂತದ್ದು, ಇನ್ಕ್ಲೂಡಿಂಗ್ ಜಿ ಎಸ್ ಟಿ. ಇದು ಒಂದು ಶಾಕಿಂಗ್ ನ್ಯೂಸ್ ಅಂತ ಹೇಳ್ಬೋದು ಬಂಗಾರದ ಬೆಲೆ ಬಗ್ಗೆ. ಬನ್ನಿ ವೀಕ್ಷಕರೇ, ಈಗ ಡಿಜಿಟಲ್ ಅರೆಸ್ಟ್ ಬಗ್ಗೆ ಎಲ್ಲ ಮೊಬೈಲ್ ಫೋನ್ ಇದ್ದವ್ರಿಗಂತೂ ಇದೊಂದು ಇಂಪಾರ್ಟೆಂಟ್ ಅಪ್ಡೇಟ್ ಅಂತ ಹೇಳ್ಬೋದು. ನೀವು ಕೂಡ ಮೊಬೈಲ್ ಫೋನ್ ಬಳಕೆ ಮಾಡ್ತೀರಾ, ಇಂಟರ್ನೆಟ್ ಬಳಕೆ ಮಾಡ್ತೀರಾ, ವಾಟ್ಸ್ಆಪ್, ಫೇಸ್ಬುಕ್, ಯೂಟ್ಯೂಬ್ ಎಲ್ಲ ಬಳಕೆ ಮಾಡ್ತೀರಾ. ವೀಕ್ಷಕರೇ, ನಿಮಗೆ ಡಿಜಿಟಲ್ ಅರೆಸ್ಟ್ ಬಗ್ಗೆ ಎಚ್ಚರದಿಂದಿರಿ ಅಂತ ಈಗಾಗಲೇ ಒಂದು ಮೆಸೇಜ್ ಕೂಡ ಸರ್ಕಾರದಿಂದಲೇ ಬಂದಿರುವಂತದ್ದು. ಮಿತಿ ಮೀರಿದೆ ಸೈಬರ್ ಕಳ್ಳರ ಹಾವಳಿ, ಆರು ತಿಂಗಳಲ್ಲಿ ಎಂಟುನೂರ ಅರವತ್ತೊಂದು ಕೋಟಿ ರೂಪಾಯಿ ವಂಚನೆ ಆಗಿದೆ. ಇದರಲ್ಲಿ ನಮ್ಮ ಕರ್ನಾಟಕದ ಬೆಂಗಳೂರು ಜನರು ಕೂಡ ಇರುವಂತದ್ದು ವೀಕ್ಷಕರೇ. ಇಲ್ಲಿ ಏನಾಗಿದೆ ಅಂದ್ರೆ, ಇತ್ತೀಚೆಗೆ ನಮ್ಮ ಕರ್ನಾಟಕದಲ್ಲೂ ಕೂಡ ಸೈಬರ್ ವಂಚನೆ ಕೇಸ್ಗಳ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಾ ಇದ್ದು, ಡಿಜಿಟಲ್ ಅರೆಸ್ಟ್ ಮೂಲಕ ಹಣ ಕಳೆದುಕೊಳ್ತಾ ಇರೋ ಜನ ತುಂಬಾನೇ ಆಗಿದ್ದಾರೆ. ಕರ್ನಾಟಕದಲ್ಲಿ ಸೈಬರ್ ಭೂತ ದೊಡ್ಡ ತಲೆನೋವಾಗಿ ಬಂದಿದೆ. ವಂಚಕರ ಜಾಲ ಹೆಮ್ಮರವಾಗಿ ಬೆಳೆದಿದ್ದು, ಅಮಾಯಕ ಜನರಿಂದ ಲಕ್ಷ ಲಕ್ಷ ದೋಚಿ ಖದೀಮರು ಅಟ್ಟಹಾಸ ಮೆರೀತಾ ಇದ್ದಾರೆ. ಈ ವರ್ಷ ಜನವರಿಯಿಂದ ಜುಲೈವರೆಗೂ ನಡೆದ ಒಟ್ಟು ಸೈಬರ್ ಅಪರಾಧಗಳಲ್ಲಿ ಸುಮಾರು ಎಂಟುನೂರ ಅರವತ್ತೊಂದು ಕೋಟಿ ರೂಪಾಯಿ ಹಣ ದೋಚಿದ್ದಾರೆ ಎಂದು ತಿಳಿದು ಬಂದಿದ್ದು, ತುಂಬಾನೇ ಮೋಸ ನಡೀತಾ ಇದೆ. ಆನ್ಲೈನ್ ವಂಚಕರು ಇಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ನಿಮಗೂ ಕೂಡ ಯಾರೇ ಒಬ್ರು ಕರೆ ಮಾಡಿ ನಾವು ಪೊಲೀಸ್ ಅಧಿಕಾರಿಗಳು, ಸಿಬಿಐ ಏಜೆಂಟ್ ಅಥವಾ ತೆರಿಗೆ ಅಧಿಕಾರಿಗಳೆಂಬ ಸೋಗಿನಲ್ಲಿ ಕರೆ ಮಾಡಿದರೆ ವಂಚನೆ ಮಾಡ್ತಾರೆ ವೀಕ್ಷಕರೇ. ಸಾಕಷ್ಟು ಜನರು ಇಂತಹ ಕರೆಗಳಿಗೆ ಭಯಗೊಂಡು ತಕ್ಷಣವೇ ವಂಚಕರು ಅಂದ್ರೆ ಆ ಒಂದು ಡೂಪ್ಲಿಕೇಟ್ ಪೊಲೀಸರು ಹೇಳಿದಷ್ಟು ಹಣವನ್ನ ಪಾವತಿ ಮಾಡ್ತಾ ಇದ್ದಾರೆ. ಸೈಬರ್ ವಂಚನೆ ಹೆಚ್ಚಾಗಿ ಬಲಿಯಾಗಿರೋದು ವಿದ್ಯಾರ್ಥಿಗಳು, ಪಿಂಚಣಿದಾರರು, ಅನುಭವಿ ವೃತ್ತಿಪರರು, ಅದರಲ್ಲಿ ವಯಸ್ಸಾದವರಿಗೂ ಕೂಡ ಇಲ್ಲಿ ಟಾರ್ಗೆಟ್ ಅನ್ನ ಮಾಡಲಾಗ್ತಾ ಇದೆ. ಒ ಟಿ ಪಿ ಬೇರೆಯವರಿಗೆ ಹೇಳುವುದು, ಡೇಟಿಂಗ್ ಆಪ್ಗಳಲ್ಲಿ ಹುಡುಗಿಯರ ಮೋಹಕ್ಕೆ ಸಿಕ್ಕಿ ಬಳಿಕ ಬೆದರಿಕೆಗೆ ಒಳಗಾಗುವುದು, ಕ್ರಿಪ್ಟೋ ಕರೆನ್ಸಿ ಮೂಲಕ ವಂಚಕರು ಮೋಸವನ್ನ ಇಲ್ಲಿ ಮಾಡ್ತಾ ಇರುವಂತದ್ದು ವೀಕ್ಷಕರೇ. ದಿನದಿಂದ ದಿನಕ್ಕೆ ಈ ಒಂದು ಪ್ರಕರಣಗಳ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಇದೆ ವೀಕ್ಷಕರೇ. ಯಾಕಂದ್ರೆ ಇಲ್ಲಿ ಆನ್ಲೈನ್ ಕಳ್ಳರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ನಾವು ಪೊಲೀಸರು, ನಾವು ಲಾಯರ್ಸು, ನಾವು ಈ ತರ ಒಂದು ಸಿ ಬಿ I ಇಂದ ಮಾತಾಡ್ತಾ ಇದ್ದೀವಿ, ನಿಮ್ಮ ಒಂದು ಪ್ಯಾನ್ ಕಾರ್ಡ್ ಇಂದ ಯಾರೋ ಏನೋ ಖರೀದಿ ಮಾಡಿದ್ದಾರೆ, ನಿಮ್ಮ ಮೊಬೈಲ್ ನಂಬರ್ ಇಂದ ಖರೀದಿ ಮಾಡಿದ್ದಾರೆ, ನಿಮ್ಮ ಮೊಬೈಲ್ ನಂಬರ್ ಸಿಕ್ಕಿದೆ, ಹಾಗೆ ಹೀಗೆ ಅಂತ ಏನೇನೋ ಸುಳ್ಳು ಕತೆ ಕಟ್ಟಿ ನಾವು ಪೊಲೀಸರು ಅಂತ ಹೇಳಿ ನಿಮ್ಮ ಕಡೆಯಿಂದ ಹಣವನ್ನ ದೋಸ್ತಾ ಇದ್ದಾರೆ. ಸೊ ವೀಕ್ಷಕರೇ, ಇದರ ಬಗ್ಗೆ ತುಂಬಾನೇ ಎಚ್ಚರವಾಗಿರಿ. ಯಾರೇ ಒಬ್ರು ನಿಮಗೆ ಕರೆ ಮಾಡಿ, ವಿಡಿಯೋ ಕಾಲ್ ಮಾಡಿ ನಾವು ಪೊಲೀಸರು ಅಂತ ಹೇಳಾದ್ರೂ ಈ ತರ ಹೇಳಿದ್ರೆ ಅದನ್ನ ನೀವು ಮೊದಲು ವೆರಿಫೈ ಮಾಡಿ, ಯಾವುದು ಕೂಡ ಆ ಥರ ನಂಬಕ್ ಹೋಗಬೇಡಿ ವೀಕ್ಷಕರೇ. ತುಂಬಾನೇ ಕೇರ್ಫುಲ್ ಆಗಿರಿ. ಮೊಬೈಲ್ ಫೋನ್ ಬಳಕೆ ಮಾಡೋರು ಯಾವುದೇ ರೀತಿ ಒಂದು ಬೇರೆಯವರು ಕಳಿಸಿರೋ ವಾಟ್ಸಪ್ ಲಿಂಕ್ಗಳನ್ನ ಕ್ಲಿಕ್ ಮಾಡಿ ಅಪ್ಲಿಕೇಶನ್ಗಳನ್ನ ಡೌನ್ಲೋಡ್ ಮಾಡಬೇಡಿ. ನಿಮ್ಮ ಮೊಬೈಲ್ ಫೋನೇ ಹ್ಯಾಕ್ ಆಗೋಗುತ್ತೆ, ನಿಮ್ಮ ಖಾತೆಯಲ್ಲಿರೋ ಹಣವೂ ಕೂಡ ಮಾಯವಾಗಿ ಹೋಗುತ್ತೆ. ಇವತ್ತಿಗೆ ಇಷ್ಟ ಆಗಿತ್ತು ವಿಡಿಯೋ. ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು, ಡಿಜಿಟಲ್ ಅರೆಸ್ಟ್ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ.